ಪತ್ರಕರ್ತ ಮಿತ್ರರೇ, ತಮ್ಮೆಲ್ಲರಿಗೂ ಇವತ್ತಿನ ಪತ್ರಿಕಾಗೋಷ್ಠಿಗೆ ಮೊದಲನೇದಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಏನಂದ್ರೆ, ಅಧಿವೇಶನ ನಡೆದ ಸಮಯದಲ್ಲಿ ಸದನದಲ್ಲಿಯೇ ಸಚಿವರಾದಂಥ ಶ್ರೀ ರಾಜಣ್ಣ ಇವರು ಹನಿ ಟ್ರ್ಯಾಪ್ ಹೇಳಿಕೆಯನ್ನು ನೀಡಿದರು. ತಮಗೆಲ್ಲ ಗೊತ್ತಿದ್ದಂಥ ಸಂಗತಿ. ಈ ಹನಿ ಟ್ರ್ಯಾಪ್ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣ ಅವ್ರ ಮೇಲೆ ನಾನು ದೂರು ಕೊಟ್ಟಿದ್ದೆ ಬೆಂಗಳೂರಿನ JC ನಗರ ಪೊಲೀಸ್ ಠಾಣೆಯಲ್ಲಿ. ನನ್ನ ದೂರಿನಲ್ಲಿ ಏನಿತ್ತಪ್ಪ ಅಂದ್ರೆ, ಸಚಿವರಾಗಿ ಪ್ರಮಾಣ ವಚನ ಸ್ವೀಕರಿಸುವಂಥ ಸಮಯದಲ್ಲಿ ರಾಜಣ್ಣ ಅವರು ಗೋಪ್ಯತಾ ಪಾಲನೆ ಮಾಡ್ತು ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೆ. ಅಂದ್ರೆ ಏನಪ್ಪ, ತನಗೆ ತಿಳಿದು ಬರುವ ಯಾವುದೇ ವಿಷಯವನ್ನು ಅವಶ್ಯವಿಲ್ಲದ ಸಮಯದಲ್ಲಿ ಅಲ್ಲದೆ ಯಾರ ಮುಂದೆ ಅದನ್ನು ಪ್ರಚುರಪಡಿಸುವುದಿಲ್ಲ ಅಂತ ಹೇಳಿ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಿರ್ತಾರೋ. ಆದರೆ ಪ್ರಜಾಪ್ರಭುತ್ವದ ದೇಗುಲಂತೆ ಕರೆಯುವ ಈ ಸದನದಲ್ಲಿ ಅವರು ಹನಿ ಟ್ರ್ಯಾಪ್ದಂಥ ಅಶ್ಲೀಲ ಪದಗಳನ್ನ ಬಳಸುವ ಮೂಲಕ ತಮಗೆ ತಿಳಿದು ಬಂದಂಥ ವಿಷಯವನ್ನು ಸದನದಲ್ಲಿ ಬಹಿರಂಗವಾಗಿ ಹೇಳೋದ್ರ ಮೂಲಕ ಅವರು ಗೋಪ್ಯತಾ ಪಾಲನಾ ಪ್ರಮಾಣ ವಚನ ಮಾಡಿದಂತೆ ನಡೆದಿಲ್ಲ, ಇದರಿಂದ ಸಂವಿಧಾನಕ್ಕೆ ಅಪಚಾರವಾಗಿದೆ ಅಂಥೇಳಿ. ಆದ್ದರಿಂದ ಕೂಡಲೇ ರಾಜಣ್ಣ ಅವ್ರ ಮ್ಯಾಗೆ ಕಾನೂನು ರೀತಿ ಕ್ರಮ ಕೈಗೊಂಡು ಅವ್ರನ್ನ ವಶಕ್ಕೆ ಪಡೆದ ಈ ಏನು ಅಶ್ಲೀಲ ಸಿಡಿಗಳದಾವ ಅಂತ ಹೇಳಿದಾರು, ಹನಿ ಟ್ರ್ಯಾಪ್ ಸಿಡಿಗಳು, ಅದ್ರ ಬಗ್ಗೆ ತನಿಖೆ ಮಾಡ್ಬೇಕಂತ ಹೇಳಿ ನಾನು 14/4/2025ರಂದು, ಅಂದರೆ ಸಂವಿಧಾನ ಶಿಲ್ಪಿಯಾದಂಥ ಶ್ರೀ ಅಂಬೇಡ್ಕರ್ ಅವರ ಜನ್ಮದಿನದ ದಿವಸವೇ ಮುದ್ದಾಮ ಈ ಸಂವಿಧಾನಕ್ಕೆ ಘನತೆ ಗೌರವ ಹೆಚ್ಚಾಗಲಿ ಅಂತೇಳಿ ಆ ದಿವಸ ಬೆಂಗಳೂರಲ್ಲಿ ದೂರು ಕೊಟ್ಟಿದ್ದೆ. ಇದುವರೆಗೆ ಯಾವುದೇ ಕ್ರಮವನ್ನು ತೆಗೆದುಕೊಂಡಿಲ್ಲ. ಕಾನೂನಿನಲ್ಲಿ ಏನು ಹೇಳ್ತೈತಿ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ BNSS 2023ರ ಪ್ರಕಾರ, ಅದರ ಕಲಂ 173ರ ಪ್ರಕಾರ ಆಪಾದಿತ ವ್ಯಕ್ತಿಗಳ ಮೇಲೆ ನಾವು ದೂರನ್ನು ಸಲ್ಲಿಸಿದ ನಂತರ ಆ ದೂರಿನಲ್ಲಿ ಸತ್ಯವಿರಲಿ ಅಥವಾ ಸುಳ್ಳಿರಲಿ, ನಾವು ಕಚೇರಿಯಲ್ಲಿ ದೂರು ಕೊಟ್ಟ ನಂತರ ಆಪಾದಿತ ವ್ಯಕ್ತಿಯ ಮೇಲೆ ಪ್ರಕರಣವನ್ನು 24ರಿಂದ 48 ಗಂಟೆಯೊಳಗೆ ದಾಖಲಿಸಿಕೊಂಡ ಅದು ಯಾವ ಕೋರ್ಟಿನಲ್ಲಿ ಒಳಪಡ್ತದೆ ಆ ನ್ಯಾಯಾಲಯಕ್ಕೆ ಪ್ರಥಮ ವರ್ತಮಾನ ವರದಿಯನ್ನು ಸಲ್ಲಿಸಬೇಕಂತೇಳಿ ಕಾನೂನಿದೆ, ಸರ್ಕಾರ ಮಾಡಿದಂಥ ಕಾನೂನು. ಆದರೆ ಇಲ್ಲಿ ನಾವು ದೂರು ಕೊಟ್ಟು ಸುಮಾರು 10 ದಿವಸ ಮುಗಿಯಾಕೆ ಬಂತು, ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಇದನ್ನೇ ಯಾರಾದರೂ ಒಬ್ಬ ಸಾಮಾನ್ಯ ಪ್ರಜೆ, ರಾಜ್ಯದಲ್ಲಿರ್ತಕ್ಕಂಥ ಸಾಮಾನ್ಯ ಮನುಷ್ಯ, ನಾನು ಇದ್ದರೆ ಹನಿ ಶಾಪ್ CD ಅದಾವು, ರಾಷ್ಟ್ರ ಮಟ್ಟದ ನಾಯಕರು ಅಂತ ಹೇಳಿದ್ರೆ ಪೊಲೀಸರು ಅವನು ಒದ್ದು ಒಳಗಾಗಿ ಕಾನೂನು ರೀತಿ ಕ್ರಮ ತಗೋತಿದ್ರು. ಆದರೆ ಇಲ್ಲಿ ಇದನ್ನೆಲ್ಲ ನೋಡಿದಾಗ ಅನಿಸ್ತೈತಿ, ಈ ಜನಸಾಮಾನ್ಯರಿಗೊಂದು ಕಾನೂನಿದೆ, ರಾಜಕಾರಣಿಗಳಿಗೊಂದು ಕಾನೂನಿದೆ ಅಂತೇಳಿ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಆದ್ದರಿಂದ ಇವತ್ತೇನಾಗಿದೆ ಅಂದ್ರೆ, ಅವ್ರು ಏನು ಹೇಳ್ತಾರೆ, ಸದನದಲ್ಲಿ 48 BJP ಮತ್ತು ಕಾಂಗ್ರೆಸ್ ಎಲ್ಲ ರಾಷ್ಟ್ರ ಮಟ್ಟದ ನಾಯಕರ ಸಿಡಿಗಳಿವೆ, ನನ್ನ ಹೆಸರು ಇವೆ ಅಂತ ಸ್ಪಷ್ಟವಾಗಿ ಸದನದಲ್ಲಿ ರಾಜಣ್ಣ ಅವ್ರು ಹೇಳ್ತಾರೆ. ಮತ್ತು ನಾ ದೂರು ಕೊಡ್ತಾನೆ ಅಂತ ಹೇಳ್ತಾರೆ, ಅವ್ರು ಎಲ್ಲಿಯೂ ದೂರು ಕೊಡಲಿಲ್ಲ. ಆದ್ದರಿಂದ ಇದರಿಂದ ಏನಾಗಿದೆ ಅಂದ್ರೆ, ಅಧಿವೇಶನದ ಕಾರ್ಯಕಲಾಪಗಳಿಗೆ ಪ್ರತಿ ಗಂಟೆಗೆ ಲಕ್ಷ ಲಕ್ಷ ರೂಪಾಯಿ ಹಣವನ್ನು ಖರ್ಚು ಮಾಡ್ತಾರೆ. ಅವತ್ತೇನಾಯ್ತು ಅಂದ್ರೆ, 2 ದಿವಸ ಸದನ ಈ ಸಾರ್ವಜನಿಕರ ತೆರಿಗೆ ಹಣ ಸಿಕ್ಕಾಪಟ್ಟೆ ಪೋಲ ಆಗೋಯ್ತು. ಇವತ್ತು ರಾಜ್ಯದ ಅಭಿವೃದ್ಧಿ ಬಗ್ಗೆ ಆಗಿರ್ಬೋದು, ಮತ್ತೇನೋ ಒಂದು ಡೆವಲಪ್ಮೆಂಟ್ ಸಂಬಂಧ ಚರ್ಚೆಯಾಗಿ ಸದನ ಖರ್ಚಾಗಿದ್ರೆ ನಾವೆಲ್ಲ ತಡಿತಿದ್ವಿ. ಇವತ್ತು ಅಶ್ಲೀಲ ವಿಷಯ ಸಲುವಾಗಿ ಸದನದಲ್ಲಿ ಕೋಟಿ ಕೋಟಿ ಸಾರ್ವಜನಿಕರ ತೆರಿಗೆ ಹಣ ಅದು ಪೋಲಾಯ್ತಲ್ಲದೆ 18 ಜನ ಶಾಸಕರುಗಳ ಅಮಾನತಿಗೆ ಈ ವಿಷಯ ಕಾರಣವಾಗಿ ಈ ರಾಷ್ಟ್ರ ಮಟ್ಟದಲ್ಲಿ ಕೂಡ ಈ ಸುದ್ದಿಯಾಗಿ ಹೋತು. ಇದರಿಂದ ರಾಜ್ಯದ ಮಾನ ಮರ್ಯಾದೆ ಕೂಡ ಹೋಯ್ತಂತ ನಾನು ಹೇಳಿಕೆ ಬಯಸ್ತಾ ಇದ್ದೀನಿ. ನಾನು ದೂರಿನಲ್ಲಿ ಅದನ್ನು ಬರೆದಿದ್ದೀನಿ. ಇವತ್ತು ರಾಜ್ಯದ ಮಾನ ಮರ್ಯಾದೆ ಏನು ಹೋಗಿದೆ ಅದ್ರ ಬಗ್ಗೆನೂ ತನಿಖೆ ಮಾಡಬೇಕು, ಅವ್ರ ಮೇಲೆ ಕ್ರಮ ಮಾಡಬೇಕು. ಅದಲ್ಲದೆ ಸಾರ್ವಜನಿಕರ ತೆರಿಗೆ ಹಣ ಸಂವಿಧಾನದಲ್ಲಿ ಅಧಿವೇಶನ ನಡಿಬೇಕಂದ್ರೆ ಸದನದ ನಡತೆ ನಿಯಮಗಳು ಅಂತ ಅದರದೇ ಆದಂಥ ನಿಯಮ ಇದೆ. ಅಲ್ಲಿ ಏನಪ್ಪ ಅಂದ್ರೆ ರಾಜ್ಯದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು, ತಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡಬೇಕು, ಅವುಗಳಿಗೆ ಸಮಸ್ಯೆಗಳಿಗೆ ಪರಿಹಾರ ಕಂಡು ಹಿಡಿಯುವ ಸಲುವಾಗಿ ಶಾಸನಗಳನ್ನು ರಚನೆ ಮಾಡುವಂಥ ಒಂದು ವಿಧಾನಸಭೆ ಸದನದ ನಡವಳಿಕೆಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆದರೆ ಇವರು ಅಶ್ಲೀಲ ಪದವನ್ನು ಬಳಸಿ ಗೌಪ್ಯತೆಯನ್ನು ಹಾಳು ಮಾಡೋದಕ್ಕೆ ಸಂವಿಧಾನಕ್ಕೆ ಅಪಚಾರ ಬಗೆದಿದ್ದಾರೆ. ಆದ್ದರಿಂದ ಇವತ್ತು ನಾ ಏನು ಮಾಡಿದ್ದೀನಪ್ಪ ಅಂದ್ರೆ ಆ ದೂರು ಕೊಟ್ಟರು ಸಹಿತ ಅವರು ಇದುವರೆಗೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ನಾನು ಸುಮಾರು ಒಂದು 2 ಸಲ ಫೋನ್ ಮಾಡಿ ಕೇಳಿದೆ ಏನಾಗಿದೆ ಅಂತ. ಇನ್ನೂ ಚರ್ಚೆ ನಡೆದಂತ ಅವ್ರು ಪೊಲೀಸ್ ಸ್ಟೇಷನ್ದವ್ರು ಹೇಳ್ತಾರೆ. ಅದಕ್ಕೆ ನಂದೇನಪ್ಪ ಈ 24ರಿಂದ 48 ತಾಸಿನಲ್ಲೇ FIR ಮಾಡ್ಬೇಕಂತ ಏನು ಕಾನೂನಿದೆ, ಇವತ್ತು ಅವ್ರು ಮಾಡಿಲ್ಲ. ಇನ್ನು ನಾನು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ತಾನೆ ಇದನ್ನು. ಆದ್ದರಿಂದ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡ್ಬೇಕಾದ್ರೆ ಅವರು ಸಚಿವರಾಗಿರೋದ್ರಿಂದ ನಮಗೆ ಗೌರವಾನ್ವಿತ ರಾಜ್ಯಪಾಲರ ಅನುಮತಿ ಅವಶ್ಯ ಇದೆ ಪ್ರಾಸಿಕ್ಯೂಷನ್ ಸಲುವಾಗಿ. ಆದ್ದರಿಂದ ನಾನು ಈಗಾಗಲೇ ಮೇಲ್ ಮೂಲಕ ಕಳಿಸಿದ್ದೀನಿ, ಹಾರ್ಡ್ ಕಾಪಿನೂ ಕಳಿಸಿದ್ದೀವಿ. ಅಲ್ಲಿ ರಾಜಭವನದಲ್ಲಿ ಸಂಬಂಧಪಟ್ಟ ಅಧಿಕಾರಿ ಜೊತೆಗೆ ಮಾತುಕತೆ ಕೂಡ ಆಗಿದೆ. ಇದು ಅರ್ಜೆಂಟ್ ನನಗೆ ಅವ್ರ ಬಗ್ಗೆ ಪ್ರಕರಣ ದಾಖಲು ಮಾಡಲಿಕ್ಕೆ ಅನುಮತಿ ಕೊಡ್ರಿ ಅಂತ ಹೇಳಿ ನಾ ಗೌರವಾನ್ವಿತ ರಾಜ್ಯಪಾಲರಲ್ಲಿ ಕೇಳುವುದಲ್ಲದೆ, ಈ ಸಂವಿಧಾನಕ್ಕೆ ಏನಾದರೂ ತೊಂದರೆ ಉಂಟಾದಾಗ ಘನವೆತ್ತ ರಾಜ್ಯಪಾಲರು ಸಂವಿಧಾನದ ಪಾಲಕರವು, ಸಂವಿಧಾನಕ್ಕೆ ಏನಾದರೂ ಧಕ್ಕೆ ಉಂಟಾದಾಗ ಅದನ್ನು ಸರಿ ಮಾಡುವಂಥ ಅಧಿಕಾರವನ್ನು ಗೌರವಾನ್ವಿತ ರಾಜ್ಯಪಾಲರು ಹೊಂದಿರೋದ್ರಿಂದ ಈ ಸದನಕ್ಕೆ ಏನು ಅಪಚಾರ ಆಗೈತೆ, ಪ್ರಮಾಣ ವಚನ ಗೌಪ್ಯತೆಗೆ ಹಾಳಾಗಿದೆ, ಅದಕ್ಕೆ ಇದನ್ನು ಕಾನೂನು ರೀತಿ ಹೋರಾಟ ಮಾಡೋ ಸಂಬಂಧ ಇವತ್ತು ನಾವು ರಾಜಣ್ಣವ್ರ ಮೇಲೆ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದೀನಿ ಅಂತ ಹೇಳಿ ಬಯಸ್ತಾ ಇದ್ದೀನಿ. ಬಹುತೇಕ ಇನ್ನೊಂದು 2-3 ದಿವಸದಲ್ಲಿ ಸಿಕ್ಕ ನಂತರ ನ್ಯಾಯಾಲಯದಲ್ಲಿ ನಾನು ಕಾನೂನು ಪರಿಣಿತರ ಜೊತೆ ಮಾತಾಡಿದ್ದೀನಿ ಈಗಾಗಲೇ. ನಂದೇನಪ್ಪ ಒಂದು ಆಸೆ ಅಂದ್ರೆ ಈ ಹನಿ ಟ್ರ್ಯಾಪು, CD ಇವು ವಿಷಯಗಳು ಸುಮಾರು 3-4 ವರ್ಷದಿಂದ ವಿಧಾನಸಭೆಯಲ್ಲಿ ಚರ್ಚೆಗೆ ಬರ್ತಾನೆ ಇವೆ. ಇದಕ್ಕೊಂದು ಕಡಿವಾಣ ಹಾಕಬೇಕಾಗಿದೆ, ಅದಾವಿಲ್ಲ ಗೊತ್ತಾಗಬೇಕಾಗಿದೆ. ಇಲ್ಲಿ ಬಹುತೇಕ ಅದಾವ ಅನಿಸ್ತೈತಿ. ರಾಜಣ್ಣ ಅವ್ರಿಗೆ ಇದೆಲ್ಲ ಗೊತ್ತಿದೆ. ಇಲ್ಲಿ ಏನಾಗಿದೆ ಗಮನಿಸಬೇಕು ಮಾಧ್ಯಮ ಸ್ನೇಹಿತರು. ರಾಜಣ್ಣ ಅವ್ರು ಹೇಳಿದರು 48 ಜನ ಜನ ಹಿರಿಯ ನಾಯಕರುಗಳ CD ನಮ್ಮ ಬಳಿ ಅದಾವು, ಪೆನ್ಡ್ರೈವ್ ಅದಾವು ತಾವ್ರು ಹೇಳಿದ್ರು. ಜಿಲ್ಲಾ ಉಸ್ತುವಾರಿ ಸಚಿವರ ಅಂತ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಕೂಡ, ಅವರು 48 ಫಿಗರ್ ಐತೆ ಅವ್ರದ್ದು, ಯಾರೂ 50 ಅಂತ ಹೇಳಿಲ್ಲ. ಅದು ಅಲ್ಲೇ ಲೋಕಾಯುಕ್ತರು ಬೆಂಗಳೂರು ಅಧಿಕಾರಿ ಮನೆಯಲ್ಲಿ ರೀಡ್ ಮಾಡಿದಾಗ 48 CD ಹೊಂಟಿದ್ದು ಅಂತೇಳಿ ಮಾಧ್ಯಮಗಳನ್ನೆಲ್ಲ ನೋಡಿದ್ವಿ. ಲೋಕಾಯುಕ್ತರು ತನಿಖೆ ಮಾಡಿದಾಗ 48 CD ಹೊಂಟು, ಸತೀಶ್ ಜಾರಕಿಹೊಳಿ ಅವರು 48 ಹೇಳ್ತಾರು, ರಾಜನ್ ಅವರು 48 ಹೇಳ್ತಾರೆ. ಅಂದ್ರೆ ಬಹುತೇಕ ಇದ್ರ ಹಿಂದೆ ಒಂದು ಏನೋ ಇದೆ, ಇದ್ರ ಬಗ್ಗೆ ಸಮಗ್ರ ತನಿಖೆ ಆಗಿ ಈ ಸಾರ್ವಜನಿಕರ ತಲೆಯಲ್ಲಿರ್ತಕ್ಕಂಥ ಗೊಂದಲ ನಿವಾರಣೆ ಮಾಡೋ ಸಂಬಂಧ ಕಾನೂನಾತ್ಮಕ ಹೋರಾಟ ಮಾಡ್ದಂಥ ಮಾಧ್ಯಮ ಸ್ನೇಹಿತರು ಹೇಳಿ ಬಯಸ್ತಾ ಇದ್ದೀನಿ. ನಾವು ಏನಾದರೂ ದಯವಿಟ್ಟು ಕೇಳಿದ್ರೆ ಕೇಳ್ಬೋದು.
ಯಾವ ಸ್ಟೇಷನ್ ದೂರು ಕೊಟ್ರಿ ಸರ್?
ಏನ್ರಿ, JC Nagar police station ಹತ್ರ ಕೊಟ್ಟಿವಿ.
ಯಾವ ಸ್ಟೇಷನ್ಗೆ ದೂರು ಕೊಟ್ರಿ?
JC Nagar police station ಹತ್ರ ಯಾಕಂದ್ರೆ ಜಯಮಾಲದಲ್ಲೇ ಅವರ ಸಚಿವ ರಾಜಣ್ಣ ಅವ್ರ ಮನೆ ಬರ್ತದೆ. ಆ ಸರ್ಕಾರಿ ಮನೆ JC Nagar police station ಅಲ್ಲಿ ಬರೋ ವ್ಯಾಪ್ತಿಯಲ್ಲಿ ಬರೋದ್ರೆ ಅಲ್ಲೇ ದೂರು ಕೊಟ್ಟಿವಿ ಸರ್. ಅದು ಅಲ್ಲೇ ನಾವು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಗೃಹ ಇಲಾಖೆಯ ಅಪರ ಮುಖ್ಯ ಕಾರ್ಯದರ್ಶಿಯವರಿಗೂ ಕೂಡ ನಾವೊಂದು ಮನವಿ ಕೊಟ್ಟಿದ್ದೀನಿ. ಈ ರೀತಿ ದೂರು ಕೊಟ್ಟರು ಇದುವರೆಗೆ ಕ್ರಮ ತೆಗೆದುಕೊಂಡಿಲ್ಲ. ಗೃಹ ಸಚಿವರಿಗೆ ಮನವಿ ಕೊಟ್ಟರು ಅವರು ಕ್ರಮ ತೆಗೆದುಕೊಂಡಿಲ್ಲ, DGP ಅವರು ಕೊಟ್ಟರು ಅವರು ಕ್ರಮ ತೆಗೆದುಕೊಂಡಿಲ್ಲ ಅಂತೇಳಿ ನಾನು ಸರ್ಕಾರದ ಮುಖ್ಯ ಕಾರ್ಯದರ್ಶಿಯವರಿಗೆ ಮತ್ತು ಗೃಹ ಇಲಾಖೆ ಅಪರ ಕಾರ್ಯದರ್ಶಿಯವರು ಕೂಡ ಮೊನ್ನೆ ಖುದ್ದಾಗಿ ಭೇಟಿಯಾಗಿ ಮನವಿ ಕೊಟ್ಟು ಬಂದಿದ್ದೀನಿ. ಅವ್ರು ಏನು ಕ್ರಮ ತಗೋತಾರೆ ನೋಡ್ಬೇಕಾ ಅಂತ.
ಅಲ್ಲ, ಇದಕ್ಕೆ ರಾಜ್ಯಪಾಲ ಪ್ರಾಸಿಕ್ಯೂಷನ್ ಎಷ್ಟು ದಿನದಾಗ ಕೊಡಬೇಕು ಅಂತ ಇದು ಏನಾದ್ರು ಗೈಡ್ಲೈನ್ಸ್ ಇದೆ?
ಇಲ್ರಿ, ಅದೇನು ನನಗೆ ಗೊತ್ತಿಲ್ಲ. ಆದರೆ ನಾವು ಅಪ್ಲಿಕೇಶನ್ ಹಾಕಿದ್ವಿ, ಇದು ನ್ಯಾಯಾಲಯಕ್ಕೆ ಇದೆ, ಇದನ್ನು ಅತ್ಯಂತ ಜರೂರಾಗಿ ಕೊಡೋದು ಹೇಳಿದ್ವಿ. ನನಗೆ ತಿಳಿದ ಮಾಹಿತಿ ಪ್ರಕಾರ Governor ಸಾಹೇಬ್ರು ನಿನ್ನೆ ಇದ್ರಿಕೆಲ್ಲ ಅಂತ ಹೇಳಿದ್ರು. ಅವ್ರ ಅಧಿಕಾರಿಗಳನ್ನ ಕೇಳಿದಾಗ ಬಂದ ತಕ್ಷಣ ಸಾಹೇಬರು ತೋರಿಸಿ ನಾವು ಇಮ್ಮಿಡಿಯೇಟ್ ಕ್ರಮ ತಗೋತೀವಿ ಅಂತ ಹೇಳಿದ್ದಾರೆ. ಅವ್ರೇನು ಅನುಮತಿ ಕೊಡ್ತೀವಿ ಅಂತ ಹೇಳಿಲ್ಲ, ಇಲ್ಲೋ ಅಂತ ಹೇಳಿಲ್ಲ. ಆದರೆ ನಾವು ದಾಖಲೆಗಳನ್ನೆಲ್ಲ ಕೊಟ್ಟಿದ್ದೀನಿ. ನಾವು ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲೆ ಮಾಡಬೇಕಾದ್ರೆ ಪ್ರಾಸಿಕ್ಯೂಷನ್ಗೆ Governor ಅನುಮತಿ ತಗೊಳ್ಳೋದು ಅವಶ್ಯಕತೆ ಇದೆ ಸರ್.
ಸ್ಪೀಕರ್ಗೂ ಕೊಡ್ಬೋದಿತ್ತಲ್ಲ ಸರ್?
ಯಾವ್ರಿ?
ಸ್ಪೀಕರ್ಗೂ ದೂರು ಕೊಡ್ಬೋದಿತ್ತಲ್ಲ?
ಇಲ್ಲ, ಸ್ಪೀಕರ್ ಅವ್ರು ಅವ್ರ ಕ್ರಮ ತಗೊಳ್ಳೋದಾಗಿರ ಆಗ ತಗೋತಿದ್ರಲ್ರಿ, ಅವ್ರೇನು ಕ್ರಮ ತಗೊಳ್ಳೋದಿಲ್ಲ ಅವ್ರು. ನಾವು ರಗಡ ಅಲ್ಲ.
ಅಲ್ಲ, ಅವರು ಅಲ್ಲ, ರಾಜಣ್ಣ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸದನದಾಗ.
ಹೌದ್ರಿ.
ಸದನದಾಗ ಕೊಟ್ಟಾಗ ನೀವು JC Nagar police station ಮತ್ತು ರಾಜ್ಯಪಾಲರಿಗೆ ದೂರು ಕೊಟ್ಟು ಏನು ಉಪಯೋಗ?
ಇಲ್ಲ, ಅವ್ರ ಮನೆ ಎಲ್ಲ ಅವ್ರ ಮನೆ ಏರಿಯಾನ JC Nagar police ಠಾಣೆಯಲ್ಲಿ ಬರ್ತದೆ ಸರ. ಇಲ್ಲ, ತಾವು ಹೇಳೋದು ಕರೆಕ್ಟ್ ಇದೆ ಸದನದಲ್ಲಿ.
ಅಲ್ಲ, ರಾಜಣ್ಣ ಆಗ್ಲಿ ಸತೀಶ್ ಜಾರಕಿಹೊಳಿ ಅವರು ಸ್ಟೇಟ್ಮೆಂಟ್, ರಾಜಣ್ಣ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸದನದಲ್ಲಿ, ಸತೀಶ್ ಜಾರಕಿಹೊಳಿ ಸ್ಟೇಟ್ಮೆಂಟ್ ಕೊಟ್ಟಿದ್ದು ಸದನ ಹೊರಗಡೆ.
ಹೌದ್ರಿ ಹೌದ್ರಿ
ಸೊ ಅದು ಸ್ಪೀಕರ್ ವ್ಯಾಪ್ತಿಗೆ ಬರುತ್ತೆ.
ಹೌದ್ರಿ.
ನೀವು ಸ್ಪೀಕರ್ ಒಂದು ಕೊಡ್ಬೋದಾಗಿತ್ತಲ್ಲ.
ಆದರೆ ಸ್ಪೀಕರ್ ಅವ್ರಿಗೆ ನಾ ಈ ಮೊದಲು ಹಲವಾರು ದೂರುಗಳನ್ನು ಕೊಟ್ಟರು ಯಾವ ಪ್ರಮಾಣ ತಗೊಂಡಿಲ್ಲ ಅವರು. ಅದಕ್ಕೆ ನಾ ಕಾನೂನಾತ್ಮಕ ಹೋರಾಟ ಮಾಡೋಕೆ ಕೆಲವು ನಾನು ನೋಡಿದ್ದೀನಿ ಸರ್. ಈ ಶಾಸಕರ ವೇತನ ಭತ್ಯೆಗಳ ಬಗ್ಗೆ ಕೊಟ್ಟಿದ್ವು ಅವ್ರಿಗೆ, ಸುಮಾರು ಸಲ ಕೊಟ್ಟರು ಅವ್ರೇನು ತಗೊಂಡಿಲ್ಲ ಪಾಪ. ಅದಕ್ಕೆ ನಮ್ಮದೇನಪ್ಪ ಇದು ನ್ಯಾಯಾಲಯದಿಂದ ಯಾವಾಗ ಶಾಸಕಾಂಗ ಕಾರ್ಯಾಂಗಗಳ ತಪ್ತವ ಅವಾಗ ನ್ಯಾಯಾಂಗ ಇದ್ದಿದ್ದು ಇದನ್ನು ಸರಿ ನಡೀತಿದ್ದಿಲ್ಲ ನೋಡುವಂಥ ಒಂದು ಅದಕ್ಕೆ ಒಂದು ಅಧಿಕಾರ ಇದೆ ಅನ್ನೋದ್ರಿಂದ ನಾನು ನ್ಯಾಯಾಲಯದ ಮುಖಾಂತರ ಇದಕ್ಕೆ ಪರಿಹಾರ ಕಂಡುಕೋಬೇಕಂತೇಳಿ ಅನ್ನೋ ಉದ್ದೇಶದಿಂದ ಮಾತ್ರ JC ನಗರ ಠಾಣೆಯಲ್ಲಿ ದೂರು ಕೊಟ್ಟಿದ್ದೀನಿ. ನ್ಯಾಯಾಲಯದ ಮುಖಾಂತರ ಇದು ಪರಿಹಾರ ಕಂಡುಕೊಡ್ತೀನಿ ಸರ್.
ಗಡದ್
ಯಾವಾಗಾದ್ರೂ ನ್ಯಾಯದ ಪರವಾಗಿ ಮಾತಾಡ್ತಾರೆ, ಯಾವಾಗಾದ್ರೂ ಭ್ರಷ್ಟಾಚಾರದ ಪರವಾಗಿ ನೀವು ಮಾತಾಡ್ತಾರೆ. ನಿಮ್ಮ ಹೋರಾಟನ ಅಲ್ಲಿಂದ ಬಂದತಿ. ಇವಾಗ ಒಂದು ಶಬ್ದವನ್ನ ವಾಪರಿಸಿದ್ರಿ, ಏನಂತಂದ್ರ ಪ್ರಮಾಣ ವಚನ ಸ್ವೀಕರಿಸುವಾಗ ಗೌಪ್ಯತೆಯ ಶಪಥವನ್ನು ತಗೋತಾರ. ಇದು ಮಂತ್ರಿ ಆಗುವಾಗ್ಲೂ ತಗೋತಾರ, ಶಾಸಕರಾಗುವಾಗ್ಲೂ ತಗೋತಾರ.
ಹೌದು ಸರ್,
ಹಾಗಾದಾಗ ಯತ್ನಾಳ್ ಸಾಹೇಬರು ಕರ್ನಾಟಕದ ಮುಖ್ಯಮಂತ್ರಿ ಕುರ್ಚಿಯನ್ನ 2,500 ರೂಪಾಯಿಗೆ ಮಾರಾಟ ಆಗ್ತಾ ಇದೆ ಅಂತಂದು ಸದನದಲ್ಲಿ ಹೇಳಿದ್ರು.
ಹೌದು.
ಅವಾಗ ಗಡದ್ ಸಾಹೇಬ್ರು ಏನ್ ಮಾಡಿದ್ರು?
ಇಲ್ಲ, ಅವಾಗ ಹೇಳಿ ಅದು ಸುದ್ದಿ ಬಂತಲ್ರಿ, ಎಲ್ಲರೂ ಅವಾಗ ರಿಯಾಕ್ಷನ್ ಕೊಟ್ಟರು. ಅವ್ರು ಹೇಳಿ ತಪ್ಪತ್ತು ಹೇಳಿ ಅಂತ ಮತ್ತೆ ಅವಾಗೆಲ್ಲ ರಿಯಾಕ್ಷನ್ ಕೊಟ್ಟರು ಸರ್. ತಮ್ಮ ಮಾಧ್ಯಮದಲ್ಲಿ ದೊಡ್ಡ ಸುದ್ದಿ ಆಗಿತ್ತು. ಈ ನಮ್ಮದೇನು ಪ್ರಶ್ನೆ, ಅವ್ರ ಹೈಕಮಾಂಡ್ ಒಂದು ಕೇಳ್ಬೇಕಾಗಿತ್ತಲ್ರಿ, ನಮಗೇನು ಕಂಡುಬರ್ ಇಲ್ಲ ಸರ್.
ಅಲ್ಲ, ಅವಾಗೂ ನೀವು ಕೇಸ ಕಾನೂನು ಕ್ರಮಕ್ಕ ನೀವು ಹೋಗ್ಬೋದಿತ್ತಲ್ಲ.
ಅವಾಗ ಅವ್ರು ಸರ್ ಇವ್ರು ಹೇಳಿದ ಸರಿ
ನೀವು ಅವರು ತಪ್ಪಂತ ಹೇಳಿದ್ರೆ ನೀವು ಅಗ್ರಿ ಆಗ್ಬಿಟ್ರಿ. ಏನಿದ್ರ ಒಳಗಡೆ ರಾಜಕೀಯ ಒಳಸಂಚು ಏನಾದ್ರೂ ಐತಾ?
ಏನಿಲ್ಲ. ನಾವು ನಮ್ಮ ಹೋರಾಟಗಳನ್ನ ಯಾವಾಗ ಬಿಟ್ಟಿಲ್ಲ ಸರ್, ಮಾಡ್ತಿರ್ತೀವಿ. ಒಮ್ಮೆ ದೌಡ್ ದೌಡಿ ಆಗೋದಿಲ್ಲ. ನಾ ಯಾವ್ಯಾವ ಈ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಹಾಕೊಂಡು ಎಲ್ಲ ಹಾಕಿದ್ದೀನಿ, ಕೋರ್ಟ್ದಾಗ ಪೆಂಡಿಂಗ್ ಅದಾವ್ರಿ. ನಂದೇನಪ್ಪ, ನನ್ನ ಕಣ್ಣಿಗೆ ಏನು ಬೀಳ್ತೈತಿ, ನ್ಯಾಯದ ಪರವಾಗಿ ಹೋರಾಟ ಮಾಡುವಂಥ.
ಸದನದಲ್ಲಿ ನಡೆಯುವಂಥದ್ದು ಕಣ್ಣಿಗೆ ಬೀಳುವಂಥದ್ದು ವಿಷಯ.
ಹೌದು ಸರ್, ಸದನದಲ್ಲಿ ಬಿದ್ದಿದ್ದ ಬಗ್ಗೆ ನಾನು 3-4 ಸಲ ಮಾನ್ಯ ಸಭಾಪತಿಯವರು ಅವರು ಅಂದ್ರೆ ಈ ಪ್ರಜಾಪ್ರಭು ಸಂವಿಧಾನದ ದೇವತೆಗಳಿದ್ದಂಗೆ ಅವರಿಬ್ಬರು ಪರಮೋಚ್ಚ ನಾಯಕರು. ಅವ್ರಿಗೂ ಕೂಡ ಒಂದು ಹಲವಾರು ಸಲ ನಾವು ದೂರು ಕೊಟ್ಟಿದ್ದೀವಿ. ಈ ಶಶಿಕಲಾ ಜೊಲ್ಲೆ ಅವರು ಮೊಟ್ಟೆ ಹಗರಣ ಪ್ರಕರಣದಾಗ ಕೊಟ್ಟಿದ್ದೀವಿ ನಾವು. ಅವ್ರು ಸರಿ ಅದಕ್ಕೆ ಇದನ್ನು ಮಾಡಲಿಲ್ಲ. ಅದಕ್ಕೆ ನಮ್ಮದೇನಪ್ಪ, ನ್ಯಾಯಾಲಯದಿಂದ ಇದಕ್ಕೆ ಏನಾದರೂ ಸರಿ ಪರಿಹಾರ ಸಿಗ್ತದೆ ಅಂತೇಳಿ ಇದೊಂದು ಹೊಸ ಪ್ರಯೋಗ ಮಾಡಾಕ್ತೀವಿ ಸರ್. ಸಭಾಧ್ಯಕ್ಷರಿಗೆ ಒಂದು 2-3 ಐಟಮ್ ಬರೆದ್ರು ಯಾವುದೇ ಇದರಲ್ಲಿ ಆ್ಯಕ್ಷನ್ ಆಗಲಿಲ್ಲ ಸಂಬಂಧ ಇದು ಹೊಸ ಪ್ರಯೋಗ ಇದು. ನ್ಯಾಯಾಲಯ ಶಾಸಕಾಂಗ ಮತ್ತು ಕಾರ್ಯಾಂಗಗಳು ತಪ್ಪಿದಾಗ ನ್ಯಾಯಾಂಗ ಅದನ್ನು ನೋಡುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿದೆ. ಆ ಉದ್ದೇಶದಿಂದ ನ್ಯಾಯಾಂಗದ ಮೂಲಕ ಪರಿಹಾರ. ಮತ್ತೊಂದು ಈಗ.